Welcome friends. Gas, ನೀರು, ಎಣ್ಣೆ, ಕಿಚನ್ ಇಲ್ಲದೆ ತುಂಬಾ ರುಚಿಯಾಗಿರುವಂಥ ಪರ್ಫೆಕ್ಟ್ ಅವಲಕ್ಕಿಯನ್ನು ಮಾಡಲಿಕ್ಕೆ ಇಲ್ಲಿ ಒಂದು ಬೌಲ್ನಷ್ಟು ಅವಲಕ್ಕಿಯನ್ನು ನೀಟಾಗಿ ಕ್ಲೀನ್ ಮಾಡಿ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಒಂದು ಬೌಲ್ನಷ್ಟು ಹಸಿ ತೆಂಗಿನ ತುರಿ, ಒಂದು ಚಿಕ್ಕ ಗಾತ್ರದ ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದು, ಚಿಟಿಕೆ ಉಪ್ಪು, ಹಾಗೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ, ಇದರಲ್ಲಿ ಕೊತ್ತಂಬರಿ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಉಪ್ಪನ್ನು ತರಿತರಿಯಾಗಿ ಕುಟ್ಕೊಂಡಿರೋದು, ಚಾಟ್ ಮಸಾಲ, ಕಿಚನ್ ಕಿಂಗ ಮತ್ತು ಆಮ್ಚೂರು ಪೌಡರ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಲಿಂಬೆಹಣ್ಣಿನ ರಸವನ್ನು ಹಿಂಡಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ತಾ ಕಲಿಸ್ತಾ ಹೋಗಬೇಕು. ನಿಮ್ಗೆ ಎಷ್ಟು ಖಾರ ಬೇಕು ನೋಡ್ಕೊಂಡು ನೋಡ್ಕೊಂಡು ಹೀಗೆ ಕಲಿಸ್ಕೊಡ್ರಿ. ತುಂಬಾ ರುಚಿಯಾಗಿರುತ್ತೆ. ಇನ್ಸ್ಟಂಟಾಗಿ ಮಾಡೋದು, ಜಾಸ್ತಿ ಟೈಮು ಇಲ್ಲ, ಜಾಸ್ತಿ ಸಮಯನೂ ಇಲ್ಲ. ಗ್ಯಾಸು, ಕಿಚನು, ನೀರು ಮತ್ತು ಎಣ್ಣೆ ಕೂಡ ಇಲ್ಲದೆ ತುಂಬಾ ರುಚಿಯಾಗಿರುವಂಥ ಅವಲಕ್ಕಿಯನ್ನು ಒಂದೇ ನಿಮಿಷದಲ್ಲಿ ರೆಡಿ ಮಾಡೋದು. ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thanks for watching. Bye.